ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ತಮ್ನಲ್ಲಿ ಹಾಕಿದ್ದೇನಲ್ಲ, ಸೊ ಆ ತಮ್ಮಲ್ಲಿ ನೋಡ್ಕೊಳ್ಳಿ, ಆ ಆ್ಯರೋ ಮೂರು ಆ್ಯರೋ ಮಾರ್ಕ್ ಇದೆಯಲ್ಲ ಗ್ರೀನಾಗಿ, ಸೊ ಅದು ಅಪ್ಪಲ್ಲಿದ್ದರೆ ನಿಮಗೆ ನಿಮ್ಮ ಚಾನಲ್ ವೀಡಿಯೋಸು ತುಂಬ ಬೇಗ ಅತಿ ಶೀಘ್ರದಲ್ಲಿ ನಿಮ್ಮ ವೀಡಿಯೋಸು ವೈರಲ್ ಆಗೋ ಥರ ಕಾರಣ ಅದು. ಯಾಕೆ ಆ ಥರ ಹೇಳ್ತೀನಂದರೆ ಫುಲ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟಾರ್ಟಿಂಗು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ಕೊಂಡೇ ಹೋಗ್ತಾಯಿದ್ದೆ. ಸೊ ಯಾವುದೇ ವೀಡಿಯೋ ಚೆಕ್ ಮಾಡಿದ್ರು ಒಂದು ಆ್ಯರೋ ಅಪ್ಪಲ್ಲಿರುತ್ತೆ, ಇಲ್ಲ ಮಿಕ್ಕಿದೆಲ್ಲ ಡೌನಲ್ಲೇ ಇರುತ್ತೆ ಆ್ಯರೋ. ಸೊ ಯಾಕೆ ಆ ಥರ ಹೇಳ್ತಾ ಇದ್ದೀನಂದರೆ, ಈ ಮೂರು ಆ್ಯರೋ ಗ್ರೀನ್ ಕಲರ್ ಆಗಿರಬೇಕು, ಎಲ್ಲ ಮೇಲೆ ಅಪ್ಪಲ್ಲಿದ್ದರೆ ನಿಮ್ಮ ವೀಡಿಯೋಸ್ನ ಹೋಲ್ಡಲ್ಲಿ ಇಟ್ಟಿರ್ತಾರೆ ಯೂಟ್ಯೂಬ್ ಅವ್ರಸು. ಸೊ ಇಮಿಡಿಯೇಟು ನಿಮ್ಮ ವೀಡಿಯೋಸ್ನ ವೈರಲ್ ಮಾಡಲ್ಲ, ನಿಜವಾಗ್ಲೂ ಹೇಳ್ತೀನಿ, ಇಮಿಡಿಯೇಟ್ ಅಂತೂ ವೈರಲ್ ಮಾಡಲ್ಲ. ಸ್ವಲ್ಪ ದಿವಸ ಹೋಲ್ಡಲ್ಲಿ ಇಟ್ಟಿರ್ತಾರೆ, ಒಂದು ತಿಂಗಳಾಗಿರ್ಬೋದು, ಎರಡು ತಿಂಗಳಾಗಿರ್ಬೋದು, ಒಂದು ವರ್ಷವೂ ಆಗಿರ್ಬೋದು. ಅವ್ರಿಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಆ ವಿಡಿಯೋನ ಓಡಿಸ್ತಾರೆ. ಯಾರ್ಯಾರಿಗೆ ಬೇಕು ಎಲ್ಲರಿಗೂ, ಗೊತ್ತಿಲ್ಲದೆ ಇರೋರ್ಗು ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಅವ್ರ ಹತ್ರನೂ ನಿಮ್ಮ ವೀಡಿಯೋಸ್ ಹೋಗುತ್ತೆ. ಇಷ್ಟಪಡೋರು ನೋಡ್ತಾರೆ, ಇಷ್ಟಪಡದವರು ನೋಡಲ್ಲ. ಕೆಲವ್ರದ್ದು ಎಲ್ಲರದ್ದು ವೀಡಿಯೋಸ್ ನೋಡಿರ್ತಾರೆ, ಯಾರ್ದು ವೈರಲ್ ಆಗಿರುತ್ತೆ ಅವ್ರಿಗೆ ಒಂದು ಲಕ್ಷವರೆಗೂ ವ್ಯೂಸ್ ಹೋಗಿರುತ್ತೆ, ವಾಚ್ ಅವರ್ಸು ಬಂದಿರುತ್ತೆ, ಡಾಲರು ತೊಗೊಂಡಿರ್ತಾರೆ ಕೆಲವೊಬ್ಬರು. ಸೊ ಇವಾಗ ನಾನು ನಿಮ್ಗೆ ಏನು ಹೇಳಕ್ಕೆ ಬರ್ತೀನಿ, ಹೊಸ ಯೂಟ್ಯೂಬ್ ಅವ್ರಿಗೆ ಕಲಿಯೋದೇನೆಂದರೆ, ಇವಾಗ ನಂದು ಒಂದು ವೀಡಿಯೋ ಮೂರು ಆ್ಯರೋ ಮಾರ್ಕ್ ಬಂದೈತೆ. ಸೊ ಸ್ವಲ್ಪ ದಿವಸ ಹೋಲ್ಡಲ್ಲಿ ಇಟ್ಟಿದ್ದಾರೆ, ಯಾವಾಗ ವಿಡಿಯೋ ವೈರಲ್ ಆಗುತ್ತೋ ಗೊತ್ತಿಲ್ಲ, ಸ್ವಲ್ಪ ವೇಟ್ ಮಾಡಬೇಕಷ್ಟೇ. ಅದೇನಾದರೂ ವಿಡಿಯೋ ವೈರಲ್ ಆದರೆ ನಿಮಗೆ ನೆಕ್ಸ್ಟ್ ವಿಡಿಯೋ ನಾನು ಮಾಡಿ ಹೇಳ್ತೀನಿ. ಬಟ್ ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ಸೊ ಆ ಥರ ಮೂರು ಆ್ಯರೋ ಮಾರ್ಕು ಗ್ರೀನ್ ಆಗಿಬಿಟ್ಟು ಅಪ್ಪಲ್ಲಿದ್ದರೆ ನಿಮ್ಮ ಚಾನಲ್ಲು ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಯಾವತ್ತಾದರೂ ಒಂದು ದಿವಸ ವೈರಲ್ ಆಗೇ ಆಗುತ್ತೆ ಆ ವಿಡಿಯೋ ಆ ವಿಡಿಯೋ ಮಾತ್ರ. ಸೊ ಯಾಕಂದರೆ ಎಲ್ಲ ವಿಡಿಯೋ ಪ್ರತಿಯೊಂದು ಅದೇ ಥರ ಮಾರ್ಕು ಬಂದು ಗ್ರೀನ್ ಕಲರ್ ಮಾರ್ಕು ಅಪ್ಪಲ್ಲಿದ್ದರೆ ಅಂದ್ಕೊಳ್ಳಿ, ನಿಮಗೆ ತುಂಬ ಬೆನಿಫಿಟ್ಟು. ಯಾವಾಗ ಎಲ್ಲ ಚಾನಲ್ಲು ಗ್ರೋ ಆಗುತ್ತೆ ಹಂಗೆ. ಈ ಆ್ಯರೋ ಮಾರ್ಕು ಡೌನಲ್ಲಿದ್ದರೆ ಏನು ಪ್ರಾಬ್ಲಮ್ ಬರುತ್ತೆ ಅಂದರೆ, ಚಾನಲ್ ತೀರಾ ಡೌನಲ್ಲಿ ಹೋಗ್ತಾ ಇರುತ್ತೆ, ಆವಾಗ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ, ವ್ಯೂಸ್ ಬರಲ್ಲ, ಅರ್ಥ ಆಯ್ತಾ? ಆಟೋಮೆಟಿಕ್ ಸಬ್ಸ್ಕ್ರೈಬ್ಗಳು ಜಾಸ್ತಿ ಲೆಸ್ ಆಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಜಾಸ್ತಿ ತೀರಾ ನೀವು ಯಾವುದೇ ಕ್ವಾಲಿಟಿ ವೀಡಿಯೋಸ್ ಹಾಕಿ, ಎಂಥದ್ದೇ ಹಾಕಿ, ಯಾವುದೇ ಥರ ಏನಾದರೂ ಮಾಡಾಕಿ, ಆವಾಗ ನಿಮ್ಮ ಚಾನಲ್ ಗ್ರೋ ಆಗಲ್ಲ. ಕೆಲವ್ರು ಹೇಳ್ತಾರೆ ತಮ್ನಲ್ಲಿ ಹಾಕಿ ಅಂತ, ಜಾಸ್ತಿ ಹೈಲೈಟ್ ತೋರಿಸ್ಬೇಕಂದ್ರೆ, ಅದು ನಾನು ಒಪ್ಕೊತೀನಿ, ಇದು ನಾನು ಒಪ್ಕೊತೀನಿ. ತಮ್ನಲ್ಲೂ ತುಂಬ ಅಂದರೆ ತುಂಬ ಮುಖ್ಯ. ಬಟ್ ಅದಕ್ಕಿಂತ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ತಪ್ಪು ಮಾಡೋದೇನು ಗೊತ್ತಾ, ಎಲ್ಲ ಯೂಟ್ಯೂಬರ್ಸು ಎಲ್ಲ ತಿಳ್ಕೊಳ್ಳಿ. ಫಸ್ಟ್ ಏನು ಹೇಳ್ತೀನಿ ಅಂದರೆ, ಯಾರದೇ ಒಬ್ಬರು ವಿಡಿಯೋ ನೋಡಿದ್ರೆ ಪೂರ್ತಿ ನೋಡಿ, ಈ ಸೆಂಟ್ರಲ್ ಕಡ್ಡಿ ಗೀಚ್ಬಿಡ್ರಿ, ಸ್ವಲ್ಪ ನೋಡೋದು ತಳ್ಬಿಡೋದು, ಸ್ವಲ್ಪ ನೋಡೋದು ತಳ್ಬಿಡೋದು, ಮತ್ತು ನೋಡೋಕ್ಕೆ ಹೋಗ್ಬೇಡಿ ಯಾರ್ದು ವೀಡಿಯೋಸು. ಎಷ್ಟು ಕಷ್ಟಪಟ್ಟು ಮಾಡಿರ್ತಾರಂತ ಒಬ್ಬ ಯೂಟ್ಯೂಬರ್ಗೆ ಮಾತ್ರ ಗೊತ್ತಿರುತ್ತೆ. ನೀವು ನಾನೇನು ಮಾಡ್ತೀನಿ ಅಂದರೆ, ಒಬ್ರದ್ದು ವೀಡಿಯೋ ನೋಡ್ತೀನಿ, ಒಂದು ದಿವ್ಸಕ್ಕೆ ಒಬ್ಬರದೇ ನೋಡೋದು, ಅದು ಪೂರ್ತಿ ನೋಡ್ತೀನಿ, ಅದು ಎಷ್ಟೇ ನಿಮಿಷ ಇರಲಿ ಪೂರ್ತಿ ಕೂತ್ಕೊಂಡು ನೋಡಿಬಿಟ್ಟು ಒಂದು ಲೈಕ್ ಇಲ್ಲ ಒಂದು ಕಮೆಂಟ್ ಹಾಕ್ಬಿಟ್ಟು ನಾನು ಹೋಗ್ತೀನಿ ಅಷ್ಟೇ.
ಸುಮ್ಮನೆ ಇನ್ನೊಂದೇನು ಮಾಡ್ತೀರಾ, ಸುಮ್ಮನೆ ಕಾಟಾಚಾರಾಗ ವೀಡಿಯೋ ನೋಡೋದು, ಹಿಂಗೆ ತಳ್ಳಿ ತಳ್ಳಿ ಸ್ಕಿಪ್ ಮಾಡಿ ನೋಡಿದ್ರೆ ಅವಾಗ ನಿಮ್ಮ ಚಾನಲ್ ಡೌನ್ ಮಾಡಿಬಿಡ್ತಾ ಇರ್ತೀರ. ಅವಾಗ ಆ್ಯರೋ ಮಾರ್ಕೆಲ್ಲ ಡೌನ್ ಆಗಿಬಿಡುತ್ತೆ. ಇದೇ ಒಂದು ಕಾರಣ. ಯಾವಾಗ ಎರಡು ಮೂರು ಆ್ಯರೋ ಮಾರ್ಕ್ ಡೌನ್ ಆಗುತ್ತೋ ಅವಾಗ ವ್ಯೂಸೇ ಬಿದ್ದೋಗ್ಬಿಡುತ್ತೆ ನಿಮ್ಮ ಚಾನಲಲ್ಲಿ. ಸೊ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೂ ಈ ಥರ ಆ್ಯರೋ ಮಾರ್ಕು ಅಪ್ಪಲ್ಲಿದ್ದು ಗ್ರೀನ್ ಕಲರ್ ಆಗಿದ್ದರೆ ತುಂಬ ಬೆನಿಫಿಟ್ ಜಾಸ್ತಿ, ನಿಮ್ಮ ವೀಡಿಯೋಸು ಚೆನ್ನಾಗಿ ಓಡುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಓಡುತ್ತೆ. ಬಟ್ ಸ್ವಲ್ಪ ಟೈಮ್ ಬೇಕಷ್ಟೇ. ನಾನು ಹೇಳೋಕ್ಕಾಗಲ್ಲ ಇದೇ ಟೈಮಲ್ಲಿ ಓಡುತ್ತೆ, ಇದೇ ದಿವಸದಲ್ಲಿ ವೈರಲ್ ಆಗುತ್ತೆ, ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಂಥ ಬ್ರಹ್ಮ ಬಂದರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಯೂಟ್ಯೂಬ್ ಅವ್ರ ಕೈಯಲ್ಲಿ ಮಾತ್ರ ಇದೆ ಓಡ್ಸೋಕ್ಕಷ್ಟೇ, ಓಕೆನಾ. ಎಷ್ಟೋ ದೊಡ್ಡ ಟೆಕ್ನಿ ಅದೇ ಟೆಕ್ ಚಾನಲ್ ಅವ್ರು ಬಂದರೂ ಏನೋ ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ವೀಡಿಯೋಸ್ ವೈರಲ್ ಆಗಬೇಕಂದ್ರೆ ನೀವು ಎಕ್ಸ್ಟ್ರಾ ಪ್ರಯತ್ನ ಪಡಬೇಕು. ಪ್ರಯತ್ನ ಹೆಂಗಂದರೆ, ಕೆಲವರು ಏನು ಮಾಡ್ತಾರೆ, ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡ್ತಾರಲ್ಲ, ಟೈಮ್ನ ಫಾಲೋ ಮಾಡಬೇಕು. ಯಾಕಂದರೆ ಜನ ಕಾಯ್ತಾ ಇರ್ತಾರೆ, ಈ ಟೈಮಿಗೆ ವೀಡಿಯೋ ಹಾಕ್ತಾರೆ ಅಂತ. ಸೊ ಆ ಆ ಟೈಮ್ನ ಮಿನಿಮಮ್ ಅಂದರೂ ಮೂರು ತಿಂಗಳಾದರೂ ವೇಟ್ ಮಾಡಿ ಕಾಯಬೇಕು. ಸೊ ಡೈಲಿ ವೀಡಿಯೋಸ್ ಹಾಕಬೇಕು. ಬಟ್ ಆಗಿಲ್ಲ ಅಂದರೆ ವಾರಕ್ಕೊಂದು ಎರಡು ವೀಡಿಯೋಸ್ ಹಾಕಿ ಹಾಕಿ. ನನಗೂ ಅರ್ಥ ಆಗುತ್ತೆ, ಡೈಲಿ ವೀಡಿಯೋಸ್ ಅಂತೂ ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಯೂಟ್ಯೂಬಲ್ಲಿ ಯಾರೇ ಹೊಸಬ್ರು ಬರಲಿ, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ರೀ ವೇಟ್ ಮಾಡಿ ಅಷ್ಟೇ ನಾನು ಹೇಳ್ತೀನಿ. ಸೊ ಇಮಿಡಿಯೇಟ್ ಅಂತೂ ಇಲ್ಲಿ ಯೂಟ್ಯೂಬಲ್ಲಿ ಉದ್ಧಾರ ಆಗಲ್ಲ. ಸೊ ಆದವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಅದೃಷ್ಟ ಚೆನ್ನಾಗಿರ್ಬೇಕಷ್ಟೆ. ನಮಗೆಲ್ಲ ಅದೃಷ್ಟ ಇಲ್ಲ, ನಾವೆಲ್ಲ ನಾರ್ಮಲು ಚಿಕ್ಕ ಯೂಟ್ಯೂಬವರು. ಸೊ ನಮಗೆಲ್ಲ ಅದೃಷ್ಟ ಹೊಡಿಬೇಕಂದ್ರೆ ದೇವರ ಆಶೀರ್ವಾದ ಇರಬೇಕಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ನಾನು ಹೇಳೋಕ್ಕೆ. ವೈರಲ್ ಆಗಬೇಕಂದ್ರೆ ಈ ಥರ ಮೂರು ಮಾರ್ಕು ಬಂದರೆ, ಅಪ್ಪಲ್ಲಿದ್ದರೆ ಗ್ರೀನ್ ಕಲರು. ಸೊ ನಿಮ್ಮದು ವೀಡಿಯೋಸ್ ಯಾವತ್ತಾದರೂ ಒಂದು ದಿವಸ ವೈರಲ್ ಆಗುತ್ತೆ. ಅಲ್ಲಿವರೆಗೂ ಟೈಮ್ ಬರಬೇಕು. ಇನ್ನೊಂದು ನಿಮ್ಮ ಮನಸ್ಸಲ್ಲೂ ಡೌಟ್ ಇರುತ್ತೆ, ಅಣ್ಣ ನಂದು ಮೂರು ಮಾರ್ಕು ಗ್ರೀನ್ ಇದೆ, ಅಪ್ಪಲ್ಲೇ ಇದೆ, ಆದರೂ ಏನಕ್ಕೆ ಅಣ್ಣ ಓಡಿಲ್ಲ ಅಂತ. ಸೊ ಟೈಮ್ ಬೇಕಷ್ಟೆ, ಓಕೆನಾ. ಯಾವಾಗ ಓಡಿಸ್ತಾರೋ ಅದು ಯೂಟ್ಯೂಬ್ ಕೈಯಲ್ಲಿದೆ ಅಷ್ಟೇ. ಸೊ ಎಲ್ಲ ವೀಡಿಯೋಸ್ ಈ ಥರ ಮಾರ್ಕ್ ಬಂದು ನಿಮ್ಮದು ವ್ಯೂಸ್ ಚೆನ್ನಾಗಿ ಬಂದರೆ ನಿಮಗೆ ಡಾಲರ್ ಚೆನ್ನಾಗಿ ಬರುತ್ತೆ. ಡಾಲರ್ ಬಂದ್ರೇ ದುಡ್ಡು, ನಿಮಗೆ ಗೊತ್ತು ಡಾಲರ್ ಅಂದರೆ ದುಡ್ಡು ಅಂತ. ಸೊ ದುಡ್ಡು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ಇವಾಗ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದೆಲ್ಲ ಏನು ಮಾಡಿದ್ದಾರೆ ಅಂದರೆ, ಎಲ್ಲರೂ ಜಾಸ್ತಿ ಎಡಿಟಿಂಗ್ ಮಾಡ್ತಾ ಇದ್ದಾರೆ ಅಂತ ಅವ್ರ ಚಾನಲೆಲ್ಲ ತೀರಾ ಸ್ಲೋ ಮಾಡಿಬಿಟ್ಟಿದ್ದಾರೆ. ಕೆಲವೊಬ್ಬರದ್ದು ತುಂಬ ಜನರದು ವೀಡಿಯೋಸ್ನ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ ಗೊತ್ತಾ ತಪ್ಪು? ಸೊ ಸ್ವಲ್ಪ ವ್ಯೂಸ್ ಬಂದಿಲ್ಲ ಅಂದರೆ ನೀವು ವೀಡಿಯೋ ಹಾಕೋದೇ ನಿಲ್ಲಿಸ್ಬಿಡ್ತಾ ಇದ್ದೀರಾ. ಇದೇ ನೀವು ಮಾಡೋ ದೊಡ್ಡ ತಪ್ಪು. ದಯವಿಟ್ಟು ಹೇಳ್ತೀನಿ, ವ್ಯೂಸ್ ಬಂದಿಲ್ಲ, ನನಗೆ ಜನ ಬಂದಿಲ್ಲ ಅಂತ ನಿಲ್ಸಕ್ಕೆ ಹೋಗ್ಬಿಡಿ. ಇವಾಗ ನನ್ನ ಲೈವಲ್ಲೂ ಜನ ಬರ್ತಾ ಇಲ್ಲ, ಅದ್ರಗೋಸ್ಕರ ನಾನು ಲೈವ್ ನಿಲ್ಸಿದ್ದೀನ? ಇಲ್ಲ ತಾನೆ. ಮಾಡ್ಕೊಂಡು ಹೋಯ್ತಾ ಇರಬೇಕು. ನಾವು ಡೈಲಿ ಬಿರಿಯಾನಿ ತಿನ್ನೋಕ್ಕಾಗಲ್ಲ, ಸಮ್ಟೈಮ್ ಅನ್ನ ಸಾಂಬಾರು ತಿನ್ನಬೇಕು, ಅರ್ಥ ಆಯ್ತಾ? ಡೈಲಿ ಬಿರಿಯಾನಿ ತಿಂದ್ಬಿಟ್ರೆ ಗಾಂಚಲಿ ಜಾಸ್ತಿ ಆಗಿಬಿಡುತ್ತೆ, ಅದ್ರಗೋಸ್ಕರ ಅನ್ನ ಸಾಂಬಾರು ಕೊಡೋದು, ಅರ್ಥ ಆಯ್ತಾ? ದಯವಿಟ್ಟು ತಿಳ್ಕೊಳ್ಳಿ. ನಾವು ಮಾಡೋ ಕೆಲಸನ ಮಾಡ್ಕೊಂಡು ಹೋಗಿ, ಬರಲಿ ಬರದೇ ಇರಲಿ. ಸೊ ಲೆಕ್ಕ ಹಿಡ್ಕೊಂಡು ಕೂತ್ಕೊಂಬಿಡಿ, ಇಷ್ಟು ಬಂತು ಇವತ್ತು, ಇಷ್ಟು ಬಂದು ನಾಳೆನೂ ಇವತ್ತು ಇಷ್ಟು ಬರುತ್ತೆ ಅಂತ ಲೆಕ್ಕ ಇಟ್ಕೊಂಡು ಕೂತ್ಕೊಂಡ್ರೆ ಉದ್ಧಾರ ಅಂತೂ ಆಗಲ್ಲ. ಕೆಲವ್ರು ಹೇಳ್ತಾರೆ ಮೋನೋ ಆಗಿರೋರು. ಸೊ ಈ ಥರ ಮಾಡಿ, ಆ ಥರ ಮಾಡಿ, ಆ ಥರ ಮಾಡಿ, ಈ ಥರ ಮಾಡಿ, ಏನೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೇನು ಅನ್ಸುತ್ತೆ ಅದು ಮಾಡಿ, ಆವಾಗಲೇ ಉದ್ಧಾರ ಆಗ್ತೀರಾ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ಹೇಳಿ, ಏನು ಮಾಡೋಕ್ಕಾಗಲ್ಲ, ನನಗೆ ಗೊತ್ತಿರೋಷ್ಟು ಹೇಳ್ಕೊಡ್ತೀನಿ. ಸೇರಿಸಿ ಸೇರಿಸಿ ಮಾತಾಡೋಕ್ಕಂತೂ ಬರಲ್ಲ. ಸೊ ಇರೋದು ಹೇಳ್ತೀನಿ, ಇಷ್ಟ ಇದ್ದರೆ ತೊಗೊಳ್ಳಿ, ಕಷ್ಟ ಇದ್ದರೆ ಬಿಟ್ಟಾಕ್ಬಿಡಿ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಹೊಸದಾಗಿದ್ದಿದ್ರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಿಮ್ಗೇನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಹಾಕಿ, ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತೀನಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.